Hi friends, welcome back to Maitri's Cooking and Creations. ನಾನು ಇವತ್ತು ಇನ್ನೊಂದು ರೀತಿಯ ಉಪ್ಪಿನಕಾಯಿಯನ್ನು ಮಾಡ್ತಾ ಇದ್ದೀನಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸ್ಪೆಷಲ್ ಆಗಿ ಮಾಡುವಂಥ ಉಪ್ಪಿನಕಾಯಿ ಇದು. ಇವಾಗ ಮಾವಿನಕಾಯಿ ಸೀಸನ್ ಮುಗಿತಾ ಇದೆ ಅಲ್ವಾ? ಇವಾಗ ನಾವು ಈ ಥರ ಉಪ್ಪಿನಕಾಯಿನ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ನಾವು ಮಾವಿನಕಾಯಿಯ ಉಪ್ಪಿನಕಾಯಿಯ ರುಚಿಯನ್ನು ಸವಿಬಹುದಲ್ವಾ? ಅದರಲ್ಲೂ ಕೂಡ ಮೊಸರನ್ನ ಜೊತೆಗಂತೂ ಎಲ್ಲರಿಗೂ ಉಪ್ಪಿನಕಾಯಿ ಬೇಕೇ ಆಗಿರುತ್ತೆ ಅಲ್ವಾ? ಈ ತರಹ ಮಾವಿನಕಾಯಿನ ನಾನು ತೊಗೊಂಡಿದ್ದೀನಿ. ಅಂದರೆ ಮಾವಿನಕಾಯಿ ಸಿಪ್ಪೆ ದಪ್ಪ ಇರಬೇಕು. ಸಿಪ್ಪೆ ದಪ್ಪ ಇರುವಂಥ ಮಾವಿನಕಾಯಿ ಇದ್ದರೆ ಈ ಉಪ್ಪಿನಕಾಯಿ ಮಾಡೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಇದನ್ನು ಮಾಡೋದು ಯಾವ ರೀತಿ ಅಂತ ನಾನು ಇವಾಗ ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗಳು ಇಷ್ಟ ಆಗ್ತಾ ಇದೆ ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವಾಗ ಉಪ್ಪಿನಕಾಯಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ.
ನಾನಿಲ್ಲಿ ಮಾವಿನಕಾಯಿಯನ್ನು ಚೆನ್ನಾಗಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ ನೋಡಿ. ಈ ತರಹ ಸೊನೆ ಇರಬೇಕು ಮಾವಿನಕಾಯಿನಲ್ಲಿ, ಫ್ರೆಶ್ ಆಗಿದ್ದರೆ ಈ ಥರ ಸೊನೆ ಇರುತ್ತೆ ನೋಡಿ. ಈ ಥರ ಸೊನೆ ಇರುವಂಥ ಮಾವಿನಕಾಯಿ ಇದ್ದರೆ ಉಪ್ಪಿನಕಾಯಿನೂ ತುಂಬ ಪರಿಮಳವಾಗಿರುತ್ತೆ ಮತ್ತು ತುಂಬ ದಿನ ಕೂಡ ಬಾಳಿಕೆ ಬರುತ್ತೆ. ನಾನು ಇವಾಗ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಬಾಣಲೆಯಲ್ಲಿ ಎಣ್ಣೆ ಹಾಕದೇನೆ ಒಂದು ಕಪ್ನಷ್ಟು ಸಾಸಿವೆ, ಎರಡು ಚಮಚದಷ್ಟು ಮೆಂತ್ಯ, ಒಂದೂವರೆ ಚಮಚದಷ್ಟು ಜೀರಿಗೆಯನ್ನು ಹಾಕಿದ್ದೀನಿ. ಹಾಗೆ ನಾಲ್ಕೈದು ಲವಂಗವನ್ನು ಕೂಡ ಹಾಕಿದ್ದೀನಿ. ಹಾಕಿ ಸಣ್ಣ ಉರಿನಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಸಣ್ಣ ಉರಿನಲ್ಲೇ ಹುರ್ಕೊಳ್ಬೇಕು. ನಂತರ ನಾನಿಲ್ಲಿ ಇಂಗನ್ನು ಕೂಡ ಇಷ್ಟು ಹಾಕ್ತಾ ಇದ್ದೀನಿ. ಇಂಗು ಬೇಡ ಅಂತಂದರೆ ನೀವು ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಕೂಡ ಹಾಕ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋದಿದ್ರೆ ಲಾಸ್ಟ್ ಒಗ್ಗರಣೆ ಮಾಡಬೇಕಿದ್ರೆ ಹಾಕಬೇಕು. ಇವಾಗ ಇಂಗನ್ನು ಸ್ಕಿಪ್ ಮಾಡಬೇಕು. ತುಂಬ ಪರಿಮಳವಾಗಿರುವಂಥ ಇಂಗನ್ನು ತಗೊಳ್ಳಿ, ಇಂಗಿನ ಫ್ಲೇವರು ತುಂಬ ಚೆನ್ನಾಗಾಗತ್ತೆ ನೋಡಿ. ಇವಾಗ ಇದು ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕಾಗತ್ತೆ. ಮೆಂತ್ಯ ಎಲ್ಲ ಕಲರ್ ಚೇಂಜ್ ಆಗೋದು ನಮ್ಗೆ ಗೊತ್ತಾಗತ್ತಲ್ವ. ಹಾಗೆ ನಾನಿಲ್ಲಿ ಪಕ್ಕದಲ್ಲಿ ಉಪ್ಪನ್ನು ಕೂಡ ಹುರಿತಾ ಇದ್ದೀನಿ. ಉಪ್ಪನ್ನು ನಾನಿಲ್ಲಿ ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ. ಯಾವುದೇ ಉಪ್ಪಾದರೂ ಹುರಿದೇ ಹಾಕಬೇಕು, ಯಾಕೆಂದರೆ ಉಪ್ಪಿನಲ್ಲಿ ನೀರಿನ ಅಂಶ ಇರುತ್ತಲ್ವ, ಅದಕ್ಕೋಸ್ಕರ. ಇವಾಗ ನೋಡಿ ಮಾವಿನಕಾಯಿನೂ ಕೂಡ ನಾನು ಕಟ್ ಮಾಡ್ಕೋತೀನಿ. ಮಾವಿನಕಾಯಿನ ಕಟ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದರಲ್ಲಿ ಸಿಪ್ಪೆ ಭಾಗವನ್ನು ಜಾಸ್ತಿ ತೊಗೊಂಡಿದ್ದೀನಿ. ಮಧ್ಯದಲ್ಲಿರುವಂತಹ ಗೊರಟೆಯಲ್ಲಿರುವಂತಹ ಪಲ್ಪನ್ನೆಲ್ಲ ಜಾಸ್ತಿ ತೊಗೊಂಡಿಲ್ಲ. ಜಾಸ್ತಿ ಪಲ್ಪನ್ನು ಹಾಕಬಾರ್ದು, ಸ್ವಲ್ಪ ಸಿಪ್ಪೆಯ ಭಾಗನೇ ಜಾಸ್ತಿ ತೊಗೊಂಡ್ರೆ ಸಾಕು ಈ ಥರ ಮಾವಿನಕಾಯಿಗೆ. ಅದರಲ್ಲೂ ಇದು ಸ್ವಲ್ಪ ಸಣ್ಣ ಇತ್ತಲ್ವ, ಅದಕ್ಕೋಸ್ಕರ ತುಂಬ ಪಲ್ಪೇನಿಲ್ಲ ಆಗಿತ್ತು. ಮತ್ತು ನಾನು ಈ ಪಲ್ಪಿನ ಭಾಗವನ್ನು ಕೂಡ ವೇಸ್ಟ್ ಮಾಡೋದಿಲ್ಲ, ಅದರಿಂದ ಕೂಡ ನಾನು ಇವತ್ತು ಬೇರೆ ಒಂದು ರೆಸಿಪಿಯನ್ನು ಮಾಡ್ತೀನಿ. ಅದಕ್ಕೋಸ್ಕರ ನಾನಿಲ್ಲಿ ಜಾಸ್ತಿ ಪಲ್ಪಿನ ಭಾಗವನ್ನು ತಗೋತಾ ಇಲ್ಲ, ಅದು ಕೂಡ ವೇಸ್ಟ್ ಆಗೋದಿಲ್ಲ. ನಾವು ಯಾವತ್ತಾದರೂ ಈ ಕಡಿಗಾಯಿ ಉಪ್ಪಿನಕಾಯಿನ ಮಾಡುವ ದಿವಸ ಈ ತರಹ ಈ ತೊಕ್ಕನ್ನು ಕೂಡ ಮಾಡಿಬಿಟ್ರೆ ಎರಡೂ ಒಟ್ಟಿಗೆ ಆಗುತ್ತೆ, ಮತ್ತು ಮಾವಿನಕಾಯಿ ಕೂಡ ವೇಸ್ಟ್ ಆಗೋದಿಲ್ಲ ಅಲ್ವಾ. ಎರಡೆರಡು ಒಟ್ಟು ಒಟ್ಟಿಗೆ ಆಗಿಬಿಡುತ್ತೆ. ಪೌಡರ್ ಮಾಡೋದು ಎಲ್ಲನೂ ಒಟ್ಟು ಒಟ್ಟಿಗೆ ಒಂದೇ ಸಲ ಆಗಿಬಿಡುತ್ತೆ ನೋಡಿ. ಈ ಥರ ಕಟ್ ಮಾಡಿ ಮಾವಿನಕಾಯಿ ಎಲ್ಲ ಕಟ್ ಮಾಡಿ ನಾನು ಇದಕ್ಕೆ ಹುರಿದಿರುವಂಥ ಉಪ್ಪು ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ಆ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಡ್ತೀನಿ. ಇವಾಗ ನೋಡಿ ಮಾವಿನಕಾಯಿ ಹೋಳಿಗೆ ತಣ್ಣಗಾದಂಥ ಉಪ್ಪನ್ನು ಹಾಕಿ ಇಡ್ತೀನಿ. ನಾನಿಲ್ಲಿ ಅಳತೆಯನ್ನು ಕೂಡ ಹೇಳ್ತೀನಿ. ಐದು ಕಪ್ನಷ್ಟು ಮಾವಿನಕಾಯಿ ಹೋಳಿದ್ರೆ ಒಂದು ಕಪ್ನಷ್ಟು ಉಪ್ಪನ್ನು ಹಾಕಿದರೆ ಸಾಕಾಗತ್ತೆ. ಅಳತೆಯನ್ನು ಕರೆಕ್ಟಾಗಿ ಹಾಕ್ಕೊಳ್ಳಿ, ಯಾಕೆಂದರೆ ಉಪ್ಪು ತುಂಬ ಆದರೂ ಚೆನ್ನಾಗಾಗಲ್ಲ, ಕಡಿಮೆ ಆದ್ರೂ ಕೂಡ ಉಪ್ಪಿನಕಾಯಿ ಹಾಳಾಗಿಬಿಡುತ್ತೆ. ಐದು ಕಪ್ಪು ಮಾವಿನಕಾಯಿಗೆ ಒಂದು ಕಪ್ನಷ್ಟು ಉಪ್ಪು ಕರೆಕ್ಟ್ ಆಗುತ್ತೆ.
ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ರೆ ಇದು ನಂತರ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಳ್ಳೋದು ಒಂದು ನಾಲ್ಕೈದು ಗಂಟೆಗಳ ಕಾಲ ಹೀಗೆ ಇಟ್ಟರೆ ಸಾಕು. ಕೆಲವೊಂದು ಮಾವಿನಕಾಯಲ್ಲಿ ನೀರಿನ ಅಂಶ ಇದ್ದರೆ ಒಂದು ಎರಡು ಗಂಟೆಗೇ ನೀರು ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ನಾನು ಹುರಿದಂತಹ ಮಸಾಲೆಯನ್ನು ಕೂಡ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ಪೌಡರ್ ಮಾಡಿ ಇಟ್ಕೋಬೇಕಾಗತ್ತೆ. ಇವಾಗ ಒಂದು ಎರಡು ಮೂರು ಗಂಟೆಗಳ ಕಾಲ ಆದ ನಂತರ ನಾವಿಲ್ಲಿ ಮಾವಿನಕಾಯಿನ ನೋಡೋಣ ಯಾವ ರೀತಿಯಾಗಿದೆ ಅಂತ. ನೋಡಿ, ಇವಾಗ ಚೆನ್ನಾಗಿ ನೀರು ಬಿಟ್ಕೊಂಡಿದೆ, ನೀವೇನೇ ನೋಡಬಹುದು. ಮಾವಿನಕಾಯಿ ಎಲ್ಲ ಉಪ್ಪನ್ನು ಕೂಡ ಹೀರ್ಕೊಂಡಿರುತ್ತೆ, ನೀರು ಬಿಟ್ಕೊಂಡಿರುತ್ತೆ. ಇವಾಗ ಇದಕ್ಕೆ ಮಸಾಲೆಯನ್ನೆಲ್ಲ ಹಾಕಿ ಮಿಶ್ರಣ ಮಾಡಬೇಕಾಗತ್ತೆ. ನೋಡಿ, ಇವಾಗ ನಾವು ಮಾಡಿದಂಥ ಈ ಪೌಡರನ್ನು ಹಾಕಿ ಮೊದಲು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ನೋಡಿ, ಮಸಾಲೆ ಆದ ನಂತರ ನಾವಿಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪೌಡರನ್ನು ಕೂಡ ಹಾಕಬೇಕಾಗತ್ತೆ. ಮಸಾಲೆ ಪೌಡರ್ ಕೂಡ ಒಂದು ಕಪ್ನಷ್ಟು ಆಗಿತ್ತು. ಹಾಗೆ ನಾನಿಲ್ಲಿ ಮೆಣಸಿನ ಪುಡಿಯನ್ನು ಕೂಡ ಒಂದೂವರೆ ಕಪ್ನಷ್ಟು ಹಾಕಿದ್ದೀನಿ. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿಯನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ತುಂಬ ಖಾರ ತಿಂತೀರಿ ಅಂತಂದರೆ ಜಾಸ್ತಿ ಹಾಕ್ಕೋಬೋದು. ಯಾವ ತರಹ ಖಾರ ತಿಂತೀರಾ ಅದಕ್ಕೆ ಹಾಕ್ಕೊಳ್ಳಿ. ನಂತರ ಇದಕ್ಕೊಂದು ಒಗ್ಗರಣೆಯನ್ನು ಕೊಡಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಾಕಿ ಒಗ್ಗರಣೆ ಕೊಡಬೇಕಾಗುತ್ತೆ. ಕಡಿಗಾಯಿ ಉಪ್ಪಿನಕಾಯಿ ಅಂದ್ರೇ ಹಾಗಲ್ವ, ಎಣ್ಣೆ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ನೋಡಿ, ನಾನಿಲ್ಲಿ ಎಣ್ಣೆಯಲ್ಲಿ ಮೆಂತ್ಯ ಮತ್ತು ಸಾಸಿವೆಯನ್ನು ಹಾಕಿ ಒಗ್ಗರಣೆ ಮಾಡಿದ್ದೀನಿ. ಸ್ವಲ್ಪ ಇಂಗನ್ನು ಕೂಡ ಹಾಕಿದ್ದೀನಿ. ನೀವೇನಾದರೂ ಶುಂಠಿ ಬೆಳ್ಳುಳ್ಳಿ ಹಾಕೋದಿದ್ದರೆ ಈ ಒಗ್ಗರಣೆಗೆ ಶುಂಠಿ ಬೆಳ್ಳುಳ್ಳಿಯನ್ನು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರಿದು ಆ ಒಗ್ಗರಣೆಯನ್ನು ಇದಕ್ಕೆ ಹಾಕಿದರೆ ತುಂಬ ಚೆನ್ನಾಗಾಗತ್ತೆ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ಸವಿಯುವಂತಹ ಕಡಿಗಾಯಿ ಉಪ್ಪಿನಕಾಯಿ ರೆಡಿಯಾಗಿಬಿಡುತ್ತೆ. ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್.